ತೊಳಲು ಭಾಗದ ನವಿಲಹಳ್ಳಿ ಭಾಗದಲ್ಲಿ ಬೀಡು ಬಿಟ್ಟಿರುವ ಕಾಡಾನೆಗಳ ಹಿಂಡು ಅಪಾರ ಬೆಳೆ ಹಾನಿ ಮಾಡಿರುವುದರಿಂದ ಗ್ರಾಮಸ್ಥರು ಮೂಡಿಗೆರೆ ರಸ್ತೆ ಬಂದ್ ಮಾಡಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿದರು. ತೊಳಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನವಿಲಹಳ್ಳಿ, ಸಿದ್ದರಹಳ್ಳಿ, ಕಂದಾವರ, ತೊಳಲು ಸೇರಿದಂತೆ ಅಕ್ಕಪಕ್ಕದ ಗ್ರಾಮದಲ್ಲಿ ಸುಮಾರು 25ಕ್ಕೂ ಹೆಚ್ಚು ಕಾಡಾನೆಗಳ ಹಿಂಡು ಬೀಡು ಬಿಟ್ಟಿದ್ದು, ಇಲ್ಲಿದ್ದ ಅವು ಬೇರೆಡೆಗೆ ಹೋಗದೆ ಇಲ್ಲೇ ಇದ್ದು ಲಕ್ಷಾಂತರ ಬೆಳೆ ಹಾನಿ ಮಾಡುವುದರ ಜೊತೆಗೆ ಶಾಲೆ ವಿದ್ಯಾರ್ಥಿಗಳು ಈ ಭಾಗದಲ್ಲಿ ತಿರುಗಾಡದ ಪರಿಸ್ಥಿತಿ ನಿರ್ಮಾಣವಾಗಿದ್ದರೂ ಸಂಬಂಧಪಟ್ಟ ಅರಣ್ಯ ಇಲಾಖೆ ಅಧಿಕಾರಿಗಳಾಗಲಿ, ಆನೆ ಓಡಿಸುವ ಇಟಿಎಫ್ ಸಿಬ್ಬಂದಿಗಳಾಗಲಿ ಇದರ ಬಗ್ಗೆ ಗಮನಹರಿಸದ ಹಿನ್ನೆಲೆಯಲ್ಲಿ ಆಕ್ರೋಶಗೊಂಡ ಗ್ರಾಮಸ್ಥರು ಮೂಡಿಗೆರೆ ಬೇಲೂರು ರಾಷ್ಟ್ರೀಯ ಹೆದ್ದಾರಿ ತಡೆದು ಟೈರ್ಗೆ ಬೆಂಕಿ ಹಚ್ಚಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಸ್ಥಳೀಯ ಗ್ರಾಮಸ್ಥರಾದ ತಾಲೂಕು ಮಾಜಿ ಸದಸ್ಯ ಕುಮಾರ್ ಶಶಿಕುಮಾರ್, ಕಳೆದ 4-5 ದಿನಗಳಿಂದ ಈ ಭಾಗದಲ್ಲಿ ಕಾಡಾನೆಗಳ ಹಿಂಡು ಸುಮಾರು 25 ಹಿಂಡು ಇದ್ದರೂ ಇದರ ಬಗ್ಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಗಮನಹರಿಸುತ್ತಿಲ್ಲ. ಒಂದು ತಿಂಗಳ ಹಿಂದೆಯಷ್ಟೇ ಜೋಳ, ಕಾಫಿ, ಅಡಿಕೆ ಮತ್ತು ಇನ್ನಿತರ ಬೆಳೆಗಳನ್ನು ತುಳಿದು ಹಾಳು ಮಾಡಿದ್ದ ಕಾಡಾನೆಗಳು ಈ ಭಾಗದಲ್ಲಿ ಹೆಚ್ಚು ಹಾನಿ ಮಾಡುತ್ತಿವೆ. ಇದಲ್ಲದೆ 3 ದಿನಗಳಿಂದ ಯಾವುದೇ ಕೂಲಿ ಕಾರ್ಮಿಕರು ಕೆಲಸಕ್ಕೆ ಬಾರದೆ ಕಾಫಿ ಬೆಳೆ ಸಂಪೂರ್ಣ ಹಾಳಾಗುತ್ತಿದೆ. ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ಕಣ್ಣೊರೆಸುವ ನಾಟಕದ ಮಾತುಗಳು ನಮಗೆ ಅವಶ್ಯಕತೆ ಇಲ್ಲ. ಕೂಡಲೇ ಅವುಗಳನ್ನು ಇಲ್ಲಿಂದ ಓಡಿಸಬೇಕೆಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ವೃತ್ತ ನಿರೀಕ್ಷಕ ಜಗದೀಶ್ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಬಂದ ಸಂದರ್ಭದಲ್ಲಿ ಗ್ರಾಮಸ್ಥರ ನಡುವೆ ಮಾತಿನ ಚಕಮಕಿ ನಡೆಯಿತು. ನಂತರ ವೃತ್ತ ನಿರೀಕ್ಷಕ ವಲಯ ಅರಣ್ಯ ಇಲಾಖೆ ಅಧಿಕಾರಿ ಯತೀಶ್ ಪ್ರತಿಭಟನಾಗಾರರ ಮನವೊಲಿಸಿ ಇನ್ನೆರಡು ದಿನಗಳಲ್ಲಿ ಕಾಡಾನೆಗಳನ್ನು ಇಲ್ಲಿಂದ ಓಡಿಸುತ್ತೇವೆ ಎಂದು ಭರವಸೆ ನೀಡಿದ ನಂತರ ಪ್ರತಿಭಟನೆ ಹಿಂಪಡೆಯಲಾಯಿತು.
ಆಗ್ತಾ ಇಲ್ಲ ಯಾರು ಎಲ್ಲುವೆ. ಮನೆಯಿಂದ ಹೊರಗಡೆಗೆ ಬರಕ್ ಆಗ್ತಾ ಇಲ್ಲ. ಮನೆ ಕಟ್ಕೊಂಡು ಮನೆಯಿಂದ ಪಕ್ಕಕ್ಕೆ ಬರ್ತವೆ ಆನೆಗಳು. ಹಂಗಾಗಿ ಇವರು ಇವತ್ತು ಕೂಡಲೇ ಸ್ಥಳಾಂತರ ಮಾಡಬೇಕು. ಇಲ್ಲ ಅಂದ್ರೆ ನಾವು ಇದೇ ರೀತಿ ನಾಳೆ ಮತ್ತೆ ಇನ್ನೊಂದು ಸ್ಟ್ರೈಕ್ ಮಾಡೋ ಪರಿಸ್ಥಿತಿ ನೀವು ಒದಗಿಸಬಾರ್ದು. ಇವತ್ತೇ ಸಂಜೆ ಬಂದು ಆನೆ ಓಡಿಸೋ ಕೆಲಸನ ಮಾಡಬೇಕು.
ಈಗ ಹೇಳಿದ್ರಲ್ಲ ಅವರು ಮಾಡ್ಕೊಡ್ತಾರಂತ, ಇವತ್ತು ಓಡಿಸ್ತೀನಿ ಅಂತ ಹೇಳಿದ್ದಾರೆ. ನೀವೆಲ್ಲ ಸಹಕಾರ ಕೊಡಬೇಕು.
ಸಂಜೆ ಓಡ್ತೀವಿ ಅಂತ ಹೇಳಿದ್ದಾರೆ. ಸಂಜೆ ನಾವು ಸಹಕಾರ ಕೊಡ್ತೀವಿ.
ನಾವು ಸಹಕಾರ ಕೊಡ್ತೀವಿ ಅವರಿಗೆ, ನಾವು ಸಹಕಾರ ಕೊಡ್ತೀವಿ. ಅದರಿಂದ ಅವ್ರು ಇವತ್ತು ಸಂಜೆ ಬಂದು ಓಡಿಸೋ ಕೆಲಸನ ಮಾಡಬೇಕು ಅಂತ ಹೇಳ್ತಾ ಇದೀವಿ. ಇನ್ನೊಂದ್ ದಿವಸ ಇದೇ ತರ ಆದ್ರೆ ನಾವು ನಾಳೆ ಮತ್ತೆ ಇದೇ ರಸ್ತೆ ತಡೆದು ಪ್ರತಿಭಟನೆ ಮಾಡೋ ಕೆಲಸ ಮಾಡಕ್ಕೆ ಅವಕಾಶ ಕೊಡಬಾರ್ದು ಇವರು. ದಯವಿಟ್ಟು ಸಾಹೇಬ್ರು ಇದ್ದಾರೆ ಇಲ್ಲಿ, ಇದೇ ಈ ಕೊನೆ ಹೇಳ್ತಾ ಇದೀವಿ. ಇವತ್ತಿಗೆ ಕೊಟ್ಟು ಆಮೇಲೆ ಏನು ಪರಿಹಾರ ನಮಗೆ ನಷ್ಟ ಇದೆ ಅದನ್ನ ಪರಿಹಾರ ಇವರೇ ಈಗ ಖುದ್ದಾಗಿ ನೋಡಿ ನಮಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಇವ್ರು ಮಾಡಬೇಕು.
ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದಾರಲ್ಲ ಬದ್ದಿ.
ಆಯ್ತು ಸರಿ ಸರ್, ಓಕೆ ಸರ್,
ಆಯ್ತು ಆಯ್ತು.
ಸರಿ ಆಯ್ತಾ?
ಸರಿ ಸರ್.
ಈ ಸಂದರ್ಭದಲ್ಲಿ ಬೆಳೆಗಾರರ ಸಂಘದ ಉಪಾಧ್ಯಕ್ಷ ವೆಂಕಟೇಶ್, ವಸಂತಕುಮಾರ್, ರಘು, ಕೋಮರಾಜ್, ಸುನಿಲ್, ದೇವರಾಜ್, ರೋಷನ್, ಅಶ್ವಥ್, ಮಹೇಶ್, ಸುಮನ್, ಅನಿಲ್, ಮಂಜು ಇತರರು ಹಾಜರಿದ್ದರು. Ganesh, TV 46 news Kannada, Belur.
You are watching TV 46 News Kannada.